ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ BR Gavai ರವರ ನ್ಯಾಯಪೀಠಕ್ಕೆ ಹಿರಿಯ ವಕೀಲರೊಬ್ಬರು ಶೂ ಎಸೆದ ಘಟನೆಯನ್ನು ಖಂಡಿಸಿ ಕೋಲಾರ ಜಿಲ್ಲೆ ಪ್ರಗತಿಪರ ಸಂಘಟನೆಗಳಿಂದ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಿ ನಡೆಯಿತು. ಇಂದು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 4 ಗಂಟೆವರೆಗೂ KSRTC bus ನಿತ್ಯವೂ ಜನರು ಮತ್ತು ವಾಹನಗಳಿಂದ ಗಿಜಿಗಿಜಿ ಎನ್ನುತ್ತಿದ್ದ ಬಸ್ ನಿಲ್ದಾಣ ಇಂದು ಬಿಕೋ ಎನ್ನುತ್ತಿತ್ತು. ಅಂಗಡಿ ಮುಗ್ಗಟ್ಟುಗಳು ಮುಚ್ಚಿದ್ದವು. ಪ್ರತಿಭಟನಾಕಾರರು ಬೈಕ್ ರ್ಯಾಲಿಯಲ್ಲಿ ತೆರೆದಿದ್ದ ಕೆಲವು ಅಂಗಡಿ, ಸರ್ಕಾರಿ ಕಚೇರಿಗಳನ್ನು ಪ್ರತಿಭಟನೆ ಮೂಲಕ ಮುಚ್ಚಿಸಿದರು. ಶಾಂತಿಯುತ ಸ್ವಯಂ ಘೋಷಿತ ಬಂದ್ಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಪ್ರತಿಭಟನಾಕಾರರು ನಗರದ ನಚಿಕೇತ ನಿಲಯದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ಸಂವಿಧಾನ ರಕ್ಷಣೆ, ಪ್ರಜಾಪ್ರಭುತ್ವ ರಕ್ಷಣೆ ಬಗ್ಗೆ ಘೋಷಣೆಗಳನ್ನು ಕೂಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಿಪಿಎಂನ ಹಿರಿಯ ಮುಖಂಡರಾದ ಗಾಂಧಿನಗರ ನಾರಾಯಣಸ್ವಾಮಿ, ದಲಿತ ಸಂಘಟನೆ ಮುಖಂಡರಾದ ಪಂಡಿತ್ ಮುನಿವೆಂಕಟಪ್ಪ, ಅಲ್ಪಸಂಖ್ಯಾತ ಮುಖಂಡರಾದ ಸನಾವುದ್ದೀನ್ ಬಾಬು, ಅನ್ವರ್ ಪಾಷಾ, ದಲಿತ ಸಂಘಟನೆಗಳ ಹಿರಿಯ ಮುಖಂಡರಾದ ಬಂಗವಾದಿ ನಾರಾಯಣಪ್ಪ ಮೈಸೂರು, ಪ್ರಜಾ ವಿಮೋಚನಾ ಚಳವಳಿಯ ಸಂಘಟನೆ ಹಿರಿಯ ಮುಖಂಡರಾದ PVC Krishnappa, T Vijaykumar, PEX Narayanaswamy, ರೈತ ಮುಖಂಡರಾದ ಅಬ್ಬಿಣಿ ಶಿವಪ್ಪ, DSS ರಾಜ್ಯ ಸಂಯೋಜಕರಾದ ಡಾಕ್ಟರ್ ಅಶ್ವಥ್ ಅಂತ್ಯಜ, ಹಾರೋಹಳ್ಳಿ ರವಿ, ನಗರಸಭಾ ಮಾಜಿ ಸದಸ್ಯರು, DSS ಮುಖಂಡರಾದ ಚಂದ್ರಮೌಳಿ, SC/ST ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಮಾರ್ಜನಹಳ್ಳಿ ಬಾಬು, ವರ್ಧಗಾನಹಳ್ಳಿ ವೆಂಕಟೇಶ್, ಈನೆಲ ಈಜಲ ವೆಂಕಟಾಚಲಪತಿ ಮಣಿ, ಹಿರಿಯ ಪತ್ರಕರ್ತ CVN Nagaraj, Madiga Dandora ಜಿಲ್ಲಾಧ್ಯಕ್ಷ ಆಲೇರಿ ಮುನಿರಾಜು, ಹಾರೋಹಳ್ಳಿ ದೇವುಡು, DSS Mavalli ಬಣ, ಗಾಂಧಿನಗರ ಶ್ರೀರಂಗ, ವೇಮಗಲ್ ರಮೇಶ್ ಮುಂತಾದ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಕೇವಲ ಕಡಿಮೆ ಸಮಯ ಇದ್ದಿದ್ದು ಕೆಲವೇ ದಿನಗಳಲ್ಲಿ ಜಿಲ್ಲಾ ಬಂದ್ ಅಂತ ಹೇಳಿದ್ರೆ ಅಂತ ತಮಾಷೆ ವಿಚಾರ ಅಲ್ಲ. ಈ ಜಿಲ್ಲಾ ಬಂದ್ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ದೇವ್ರ ಕಡೆಯಿಂದ ನಮ್ಗೆ ಆಶೀರ್ವಾದ ಇದೆ, ನೈಸರ್ಗಿಕವಾಗಿ ಕೂಡ ನಮ್ಗೆ ಆಶೀರ್ವಾದ ಇದೆ, ಜನ ನಮ್ಮ ಜೊತೆ ಇದ್ದಾರೆ ಅಂತ ಈಗ ನಂಬುತ್ತಾ ಇದ್ದೀವಿ. ನಾವು ಒಳ್ಳೆ ವಿಚಾರನ ಎತ್ತಿದೀವಿ ಅಂತ ಕೂಡ ನಮ್ಮ ಮೇಲೆ ನಂಬಿಕೆ ಬರ್ತಾ ಇದೆ. ಈಗ ಕೆಲವರು ಧರ್ಮೋ ರಕ್ಷಿತ ರಕ್ಷಿತ ಅಂತ ಹೇಳ್ತಾರೆ. ನಾನೊಂದು ಹೊಸ ಸ್ಲೋಗನ್ ಕೊಡ್ತಾ ಇದ್ದೀನಿ. ಸಂವಿಧಾನವನ್ನ ನಾವು ರಕ್ಷಣೆ ಮಾಡಿದ್ರೆ ಆ ಸಂವಿಧಾನ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಅದ್ರ ಜೊತೆಗೆ BR Gavai ಅವ್ರಿಗೂ ಕೂಡ ಮತ್ತೆ ಅಂಬೇಡ್ಕರ್ ಅವರು ಕೂಡ ಒಂದು ಸಾಮ್ಯತೆ ಇದೆ. BR Ambedkar, BR Gavai. ನಾವು BR Ambedkar ಆದ್ಮೇಲೆ ಆ ಬಹಳ ಅತ್ಯುನ್ನತವಾದಂತಹ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಮುಖ್ಯ ನ್ಯಾಯಾಧೀಶರ ಸ್ಥಾನದಲ್ಲಿ ನೋಡಿದ್ದೀವಿ. ಅವ್ರು ನಾವು ಕಂಡಿಲ್ಲ, ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯಾಧೀಶರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಇಂಥ ದೊಡ್ಡ ಹೋರಾಟ ಮಾಡೋಕ್ಕೆ ನಮಗೆ ಮನಸ್ಸು ಬಂತು. ನಾವು ಅದನ್ನ ಯಶಸ್ವಿ ಕೂಡ ಆಗಿದ್ದೀವಿ. ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ ಮಾಡಿದ್ದಕ್ಕೆ ಖುಷಿ ಆಗ್ತಾ ಇದೆ. ನೋಡ್ರಿ, ಇಡೀ ದೇಶದಲ್ಲಿ ಈಗ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ, ಅವನ್ನ ಅರೆಸ್ಟ್ ಮಾಡ್ರಿ, ಅವನ್ ಗಡಿಪಾರ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ದೊಡ್ಡ ಮನುಷ್ಯ ಅವನ ಮೇಲೆ ಏನು ಆಕ್ಷನ್ ತಗೋಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಅದೇ ಒಬ್ಬ ದುರ್ಬಲ ಮನುಷ್ಯ ಯಾವತ್ತೂ ಕೂಡ ಬೇರೆಯವನು ಕ್ಷಮಿಸಕ್ ಆಗೋದಿಲ್ಲ. ಕ್ಷಮಾಪಣೆ ಮಾಡ್ತಕ್ಕಂಥ ಗುಣ ಒಬ್ಬ ಗಡಸು ವ್ಯಕ್ತಿಯ ಗುಣ ಅಂತ ಹೇಳ್ಬಿಟ್ಟು ಅದನ್ನ ಅವ್ರನ್ನ ನಿರೂಪಣೆ ಮಾಡಿದ್ರು ಯಾರು, BR Gavai ಅವರು. ಮುಂದಿನ ದಿನಗಳು ಕೂಡ ಅಷ್ಟೇ, ಈ ದೇಶದಲ್ಲಿ ಬಹಳಷ್ಟು ಸಂವಿಧಾನದ ಮೇಲೆ, ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ ಮಾರಣಾಂತಿಕ ಹಲ್ಲೆಗಳ ನಡೀತಾನೆ ಇದೆ. ಈಗಲೂ ಕೂಡ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಮುಂದಕ್ಕೆ ನಾವು ಈ ಸಂವಿಧಾನ ಉಳಿಸೋದಿಕ್ಕೆ ಮತ್ತೆ ಒಂದು ಸ್ವತಂತ್ರ ಸಂಗ್ರಾಮದ ರೀತಿಯಲ್ಲಿ ಒಂದು ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಕೂಡ ಬಂದರೂ ಬರ್ಬೋದು. ಅದಕ್ಕೆಲ್ಲ ತಾವೆಲ್ಲ ತಯಾರಿರ್ಬೇಕು ಅಂತ ಹೇಳ್ತಾ ಈ ಬಂದ್ಗೆ ಎಲ್ಲ ಸಹಕಾರ ಕೊಟ್ಟಂತ ಎಲ್ರಿಗೂ ಕೂಡ, ಪ್ರತಿ ಸಮುದಾಯದವ್ರಿಗೂ, ಪ್ರತಿ ಸಂಘಟನೆಗಳವ್ರಿಗೂ ಕೂಡ ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿ ಸಾಹೇಬರ ಮೇಲೆ ನಡೆದಂಥ ಕೃತ್ಯನ ಖಂಡಿಸಿ ಕೋಲಾರ ಜಿಲ್ಲಾ ಬಂದ್ಗೆ ಜನಪರ ಸಂಘಟನೆಗಳಿಂದ ಕರೆ ಕೊಟ್ಟಿರಲಾಗಿತ್ತು. ಸಂಪೂರ್ಣವಾಗಿ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿ ಆಗಿದೆ. ಏನಿವತ್ತು ಸಂವಿಧಾನಕ್ಕೆ ಧಕ್ಕೆ ಬಂದಾಗ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬಂದಾಗ, ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಬಂದಾಗ ರೈತ ಸಂಘಟನೆ ಅಲ್ಲಿ ಇದ್ದು ಇರುತ್ತೆ. ಒಂದು ದೇಶದ ಐಕ್ಯತೆಗೆ ಕುಂದು ಬಂದರೆ ನಾವು ನೆಮ್ಮದಿಯಾಗಿ ಬದುಕಕ್ಕಾಗಲ್ಲ. ಅಂತಹ ಒಂದು ಕೃತ್ಯ ಇವತ್ತು ಭಾರತ ದೇಶದಲ್ಲಿ ನಡೆದಿದೆ. ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ, ಮೂರನೇ ಅಂಗ ಆದಂಥ ನ್ಯಾಯಾಂಗದ ಮೇಲೆ ಇವತ್ತು ದೌರ್ಜನ್ಯ ಆಗಿದೆ. ಆ ದೌರ್ಜನ್ಯನ ಇವತ್ತು ನಾವೆಲ್ಲರೂ ಖಂಡಿಸಬೇಕಾಗಿದೆ. ಏನು ಸರ್ವಸ್ವ ಏನು 140 ಕೋಟಿ ಜನಸಂಖ್ಯೆ ನಮ್ಮ ಭಾರತ ದೇಶದಲ್ಲಿ ಇದೆ, 140 ಕೋಟಿ ಜನಸಂಖ್ಯೆನೂ ಇವತ್ತು ಅವ್ರನ್ನ ಗಡಿಪಾರು ಮಾಡಬೇಕು ಅನ್ನೋ ರೀತಿಯಲ್ಲಿ ಒಕ್ಕರಲಿನಿಂದ ನಾವು ಹೇಳಬೇಕಾಗಿದೆ. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಯಾರೋ ಮಾಡುವಂಥ ಅಚಾತುರ್ಯಗಳಿಗೆ ದೇಶದ ಸಂವಿಧಾನಕ್ಕೆ ಕಂಟಕ ಬರುವಂಥ ಪ್ರಮೇಯಗಳು ಇರೋದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕಾಗಿದೆ. ಇಲ್ಲಿ ಜಾತಿ, ಧರ್ಮ, ಭೇದ ಭಾವ ಯಾವುದೂ ಇಲ್ಲದೆ, ಕೀಳು ಮೇಲು ಅನ್ನೋ ಭೇದ ಭಾವ ಇಲ್ಲದೆ ನಾವೆಲ್ಲ ಒಗ್ಗಟ್ಟಾಗಿ ಈ ಸಂವಿಧಾನ ಉಳಿಸಬೇಕಾಗಿದೆ. ನಾವು ಪಕ್ಕದ ರಾಷ್ಟ್ರಗಳನ್ನ ನೋಡ್ತಾ ಇದ್ದೀವಿ, ದಂಗೆಗಳಾಗ್ತಾ ಇದೆ. ಆದರೆ ಭಾರತ ದೇಶದಲ್ಲಿ ಆ ರೀತಿಯಾದಂಥ ಯಾವುದೇ ವ್ಯವಸ್ಥೆ ಆಗ್ತಾ ಇಲ್ಲ. ಯಾಕೆ? ಇಲ್ಲಿ ಒಂದು ಒಳ್ಳೆಯ ಒಂದು ಪ್ರಬಲವಾದಂತಹ ಒಂದು ಸಂವಿಧಾನ ಈ ದೇಶದಲ್ಲಿ ಇರೋದ್ರಿಂದ ಇವತ್ತು ಭಾರತ ದೇಶ ಸುಭಿಕ್ಷವಾಗಿದೆ, ಶಾಂತಿಯುತವಾಗಿದೆ.
ಸಂವಿಧಾನ ಇದೆ.
ಅದನ್ನ ನಾವು ಮನಗಾಣಬೇಕಾಗಿದೆ. ನಾವು ಸಂವಿಧಾನ ಪರವಾಗಿರೋಣ. ಸಂವಿಧಾನನ ಉಳಿಸೋದಕ್ಕೆ ನಮ್ಮ ಎಲ್ಲ ರೀತಿಯಾದಂಥ ತ್ಯಾಗಕ್ಕೂ ನಾವೆಲ್ಲ ರೆಡಿ ಆಗೋಣ ಅನ್ನೋದನ್ನ ಹೇಳ್ತಾ.
ಇವತ್ತು ದಿನಾಂಕ 17 ಶುಕ್ರವಾರ ಅಕ್ಟೋಬರ್ ತಿಂಗಳ ದಿನದಂದು ನಾವು ಕೋಲಾರ ಜಿಲ್ಲೆಯಾದ್ಯಂತ ಬಂದ್ಗೆ ಕರೆ ಕೊಟ್ಟಿದ್ವಿ. ಕಾರಣ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ CJ ಸಾಹೇಬರು ಗವಾಯಿ ಸಾಹೇಬರಿಗೆ ಅವರ ಕುರ್ಚಿಗೆ ಅವಮಾನಿಸುವಂಥ ಒಬ್ಬ ಸನಾತನವಾದಿ, 71 ವರ್ಷ ವಯಸ್ಸಿನ ಒಬ್ಬ ಹಿರಿಯ ವಕೀಲ ಶೂ ಎಸೆದು ಸಂವಿಧಾನಕ್ಕೆ ಅಪಚಾರ ಎಸಗದ. ಮತ್ತೆ ಗವಾಯಿ ಸಾಹೇಬರು ಒಬ್ಬ ದಲಿತ ಅನ್ನೋ ಕಾರಣದ ಒಂದು ಉದ್ದೇಶನೂ ಇತ್ತು. ಈಗ ಒಬ್ಬ ದಲಿತ ಉನ್ನತ ಸ್ಥಾನಕ್ಕೆ ಹೇರಿ ನನ್ನ ಒಂದು ಸನಾತನವಾದಿಗೂ ಸಮಾನ ಸ್ಥಾನದಲ್ಲಿ ಅಲ್ಲಿ ಕೂತನಲ್ಲ ಅನ್ನೋ ಒಂದು ಅಸೂಯೆಯಿಂದ, ತಾಳಲಾರ್ದಂಥ ಮನಸ್ಸಿನಿಂದ ಸಂವಿಧಾನವನ್ನು ಒಬ್ಬ ದಲಿತ ಅನ್ನೋ ಒಂದು ಇದು ಅಂಬೇಡ್ಕರ್ ಅವರನ್ನು ಸಹ ದಲಿತ ಮನಸ್ಥಿತಿಯನ್ನು ಕಂಡು ದಲಿತ ಬರೆದಿರುವಂಥ ಒಂದು ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಹೊಣೆಗಾರಿಕೆ, ನ್ಯಾಯಾಲಯದ ಹೊಣೆಗಾರಿಕೆ ಸ್ಥಾನ ಗವಾಯಿ ಸಾಹೇಬ್ರದ್ದು. ಇವೆರಡೂ ಸಮಾನತೆಯ ಸ್ಥಾನವನ್ನು ಪಡೆದುಕೊಂಡಂಥದ್ದನ್ನು ಸಹಿಸಲಾರ್ದಂತಹ ಸನಾತನವಾದಿಗಳು ಒಳಿತು ಮಾಡಿಕೊಡ್ತಿರ್ತಕ್ಕಂಥ ಸಂವಿಧಾನಕ್ಕೆ ಎಸಗಿದಂಥ ದೊಡ್ಡ ಅಪರಾಧ.
ಇನ್ನು ಅಧ್ಯಕ್ಷರು ಬರ್ತಾವ್ರೆ.
ಈ ಅಪರಾಧವನ್ನ ಇಡೀ ಸಮಸ್ತ 140 ಕೋಟಿನೂ ಸಹ ವಿರೋಧಿಸಬೇಕಾಗಿದೆ. ತಿಳುವಳಿಕೆ ಕೊರತೆ ಕಾರಣದಿಂದ ಸಂವಿಧಾನದ ಮಹತ್ವ ಏನು, ಇದರಲ್ಲಿ ಜಾತಿ ಧರ್ಮ ಮುಖ್ಯ ಅಲ್ಲ, ಏನು ನಮ್ಮ ದೇಶದ ಅಭಿವೃದ್ಧಿಗಾಗಿ ಸಂವಿಧಾನದ ಪ್ರಾಮುಖ್ಯತೆ ಎಷ್ಟು ಮುಖ್ಯ, ಮತ್ತೆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ಮುಖ್ಯ ನ್ಯಾಯಾಧೀಶರು ಸಂವಿಧಾನ ಪೀಠದಲ್ಲಿ ಕೂತಿರುವಂಥ ಸ್ಥಾನ ಎಷ್ಟು ಬಹುಮುಖ್ಯ ಅನ್ನೋದನ್ನ ಬಹುಸಂಖ್ಯೆ 140 ಕೋಟಿ ಜನ ಬಹಳಷ್ಟು ಸಂಖ್ಯೆಯಲ್ಲಿ ಅರಿಲಿಲ್ಲ. ಅರಿತಂತ ಪ್ರಗತಿಪರರು ರಾಷ್ಟ್ರಾದ್ಯಂತ ವಿವಿಧ ರೀತಿಗಳಲ್ಲಿ ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. 6ನೇ ತಾರೀಕಿಂದ ಇವತ್ತಿನವರೆಗೂ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಈ ಭಾಗವಾಗಿ ನಾವು ಇಲ್ಲಿ ಇವತ್ತು ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇವೆ. ಸಂವಿಧಾನ ಉಳಿಸುವ ಹೊಣೆ ನಮ್ಮ ಹೊಣೆ. ಬಾಬಾ ಸಾಹೇಬರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀವಿ, ಸಂವಿಧಾನ ಉಳಿಸುವ ಹೊಣೆಗಾರಿಕೆ ಯಾರ್ದು? ನಮ್ಮ ಹೊಣೆ.
ಸಂವಿಧಾನ ರಕ್ಷಣೆ ಸಂವಿಧಾನ ರಕ್ಷಣೆ
ನಮ್ಮ ಹೊಣೆ. ನಮ್ಮ ಹೊಣೆ.